ಸಿದ್ಧಾರೂಢಪ್ಪನವರು ಈಗ ಉಜ್ಜಯಿನಿಗೆ ಬರ್ತಾ ಇದ್ದಾರೆ. ಉಜ್ಜಯಿನಿನೂ ಸಾಮಾನ್ಯ ಅಲ್ಲ, ರಾಜ ವಿಕ್ರಮಾದಿತ್ಯ ಅಲ್ಲೇ ಉಳ್ದಾವ. 10 ಸಾರಿ ದೇವಿ ಉಪಾಸನ ಮಾಡುವಂಥ ಸಮಯದೊಳಗೆ ಪಶು ಪಕ್ಷಿ ಪ್ರಾಣಿಗಳಿಗೆ ಬಲಿ ಕೊಡಬಾರ್ದಂತ ತಾನು ಕುತ್ತಿಗೆನೇ ಕಡದ ದೇವಿ ಮುಂದಿಡ್ತಾನಂತ. ಮತ್ತೆ ಆ ಕುತ್ತಿಗೆ ಹೋಗಿ ದಂಡ ಕುಂತ ಮತ್ತೆ ಜೀವಂತ ಆಗ್ತದೆ ಸುಮಾರು 10 ಸಾರಿ. ಮಹಾಕಾಳಿ ಅಲ್ಲಿ ಮಹಾಕಾಲ ಜ್ಯೋತಿರ್ಲಿಂಗ ಅದ, ಉಜ್ಜಯಿನಿ ಮಹಾಕಾಲ ಮಹಾಕಾಳಿ ದೇವಿ ಮಾಲ. ಒಬ್ಬ ರಾಕ್ಷಸನು ಪಟಾಳ ಅಲ್ಲಿ, ಭಾಳ ಭಾಳ ಬಲವಾನ ರಾಕ್ಷಸ, ಮಹಾನ್ ತಪಸ್ಸು ಮಾಡಿ ಬ್ರಹ್ಮದೇವನಿಂದ ವರ ಪಡೆದಿದ್ದ. ನಮ್ಮ ದೇವಿ ಪುರಾಣದೊಳಗೆ ರಕ್ತಬೀಜಾಸುರ ಇದ್ದಂಗಮ್ಮ. ಬ್ರಹ್ಮನಿಂದ ವರ ಪಡೆದಿದ್ದ, ನನ್ನ ಜೊತೆಗೆ ಯಾರ್ಯರೇ ಯುದ್ಧ ಮಾಡಲಿ, ಮಾಡಿರ್ತಕ್ಕಂಥ ಸಮಯದೊಳಗೆ ನನ್ನ ಮ್ಯಾಲ ಅವರ ಹತಾರು ನನ್ನ ಶರೀರಕ್ಕೆ ಬಂದು ಹತ್ತಿ ಶರೀರದೊಳಗಿಂದ ರಕ್ತ ಹೊರಗೆ ಬರ್ತಿತ್ತಂದ್ರೆ ಒಂದೊಂದು ತೊಟ್ಟು ಒಂದೊಂದು ಹನಿಗೆ ನನ್ನಂತೆ ಸಮರ್ಥ ಬಲವಾನಿರ್ತಕ್ಕಂಥ ಒಬ್ಬವ ತಯಾರಾಗಬೇಕು. ಯಾರು ಯುದ್ಧ ಮಾಡ್ತಾರೆ ಅವನ ಜೊತೆಗೆ ಅಂದಮೇಲೆ ಅವನಿಗೆ ಗೊತ್ತಾಯಿತು, ನನಗೊಬ್ಬ ನನ್ನ ಸಾಮರ್ಥ್ಯನೇ ಇಷ್ಟದ, ನನಗೆ ಯಾರೇ ಏನಾರ ಮಾಡಿದ್ರು ನಂದು ಒಂದು ರಕ್ತನೂ ಹೊರಗೆ ಬಂತಂದ್ರೆ ನನ್ನಂಥವು ಹಿಂಗೆ ತಯಾರಾಗ್ತಾವ, ಜಗತ್ತೇ ಉಳಿಯಂಗಿಲ್ಲ ಅಂತ ತಿಳ್ಕೊಂಡು ಬಲವಾನಿದ್ದ, ಮಹಾನ್ ಬಲವಾನಿದ್ದ, ಜಗತ್ತಿಗೆ ಉಪಟಳ ಕೊಡಾಕ ಪ್ರಾರಂಭ ಮಾಡುವ. ಎಲ್ಲ ಕಡೆ ತ್ರಾಹಿ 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 ತ್ರಾಹಿ. ಹ್ಯಾಂಗ ಮಥುರಾದ ಕಂಸಂದಿಂದ ತ್ರಾಹಿ ತ್ರಾಹಿ ಅಂದ್ರಲ್ಲ, ಹಾಗಾಗಿ ಕುಂತತಿದು. ಭಾಳ ದೊಡ್ಡ ಸಮಸ್ಯೆ ಇದು. ಆ ಸಮಯದೊಳಗೆ ದೇವಾನುದೇವತೆಗಳು ಮನುಷ್ಯರು ಎಲ್ಲರೂ ಪ್ರಾರ್ಥನೆ ಮಾಡಿದ್ರು, ಪರಮಾತ್ಮ ನಮಗುಳಿಗಾಲಿಲ್ಲ, ನಮಗೆ ನೀನೇ ರಕ್ಷಣೆ ಮಾಡಬೇಕು ಅಂದಾಗ ಕೈಲಾಸವಾಸಿ ಶಂಕರ ಅಲ್ಲಿ ಬರ್ದಾದನ ಮಹಾಂಕಾಲನ, ಅವನಿಗೆ ಕಾಲ ಯಮನಾಗಿ ಬರ್ದಾದನ ಪರಮಾತ್ಮ, ಕಾಲನಿಗೂ ಕಾಲನಾಗಿ ಬಂದಿದ್ದಾನ ಪರಮಾತ್ಮ. ಬಂದ ಸಮಯದೊಳಗ ಯುದ್ಧ ಮಾಡ್ತಾ ಇದ್ದಾನ. ತ್ರಿಶೂಲ ತಗೊಂಡ ಆ ರಕ್ಕಸನ ಎದೆ ಹೊಡೆದ, ಎದೆಗೆ ಹೊಡೆದ ತಕ್ಷಣ ಕಾರಂಜಿ ಪುಟದಂಗ ರಕ್ತ ಚಿಮ್ಮುತು. ರಕ್ತ ಚಿಮ್ಮಿರ್ತಕ್ಕಂಥ ಸಂದರ್ಭದೊಳಗೆ ಅಸಂಖ್ಯಾತ ರಕ್ಕಸರು ತಯಾರಾದರು, ಸಮಾನ ಸಾಮರ್ಥ್ಯ. ದೇವತೆಗಳಂದರು ಒಂದು ಮಾಡ್ಲಾಕ ಒಂದಾಯ್ತು, ಅದು ಒಂದಕ್ಕೆ ನಮಗೆ ಹಣಗೈ ನೀರ್ಗೈ ಆಗಿದೆವು, ಇಷ್ಟಾದ ಇನ್ನು ಮುಂದೆ ನಾವು ಇರೋದು ಕಠಿಣ ಆಗ್ತದೆ. ಆ ಸಂದರ್ಭದೊಳಗೆ ದೇವಿಯನ್ನ ಕುರಿತು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಹೇ ದೇವಿ ಶಾಂಭವಿ, ನೀ ಹಿಂದೊಂದು ಕಾಲಕ್ಕೆ ಒಂದು ಸಮಯದೊಳಗೆ ರಕ್ತಬೀಜಾಸುರಂದು ಹಿಂಗೆ ಇತ್ತು. ಆ ಸಮಯದೊಳಗೆ ಚಿಕ್ಷುರ ಬಿಡಾಲ, ರಕ್ತಬೀಜಾಸುರ, ಶಿಲೋಮ ಇವೆಲ್ಲ ದೇವಿ ಪುರಾಣದೊಳಗೆ ಬರ್ತಿರ್ತಾವ. ದೇವಿ ಭಾಗವತದೊಳಗೆ ಭಾಳ ಭಾಳ ವಿಸ್ತಾರವಾಗಿ ವರ್ಣನ ಮಾಡಿದಾನ. ಅಲ್ಲಿ ಯಾರ ಕೈಯಿಂದನೂ ಆಗ್ಲಾರ್ದಂಥ ಸಮಯದೊಳಗೆ ನೀನಲ್ಲಿ ರಕ್ಷಣೆ ಮಾಡಿದಿ, ನಮಗೂ ಕೂಡ ರಕ್ಷಣೆ ಮಾಡು. ಸೇಮ್ ಅದೇ ಚರಿತ್ರ. ಆ ಸಮಯದೊಳಗೆ ಸಪ್ತ ಮಾತೃಕೆಯರ ಜೊತೆಗೆ ಮಹಾಕಾಳಿಯಲ್ಲಿ ಪ್ರಕಟ ಆಗ್ತಾದ.
ಮಹಾಕಾಳಿಯಲ್ಲಿ ಪ್ರಕಟ ಆಗಿ ನೀವೆಲ್ಲರೂ ಚಿಂತೆ ಬಿಡ್ರಿ, ಏನು ಮುಂದೆ ದೇವ ನೀ ಯುದ್ಧ ಮಾಡು, ನನ್ನ ಕಡೆ ಬಂತು ಅಂದು ಎಷ್ಟು ಜನ ರಕ್ತಬೀಜಾಸುರ, ಎಷ್ಟು ಜನ ಅವರು ರಾಕ್ಷಸ ತಯ್ಯರಾಗಿರೋ ದೇವಿ ಅಷ್ಟು ರೂಪ ಆದಳು. ಅನಂತ ರೂಪ ರೂಪಾಯ ವಿಷ್ಣುವೇ ಪ್ರಭ ವಿಷ್ಣುವೇ. ಬಹಳ ಸುಂದರವಾಗಿ ಭೀಷ್ಮಾಚಾರ್ಯರು ವಿಷ್ಣು ಸಹಸ್ರ ನಾಮವನ್ನು ಪಠಣ ಮಾಡುವಾಗ ಅನಂತ ರೂಪ ಆದನ ಪರಮಾತ್ಮ ಎಷ್ಟು ಬೇಕಷ್ಟು ಶರೀರ ಧಾರಣ ಮಾಡ್ತಾನ. ಯಾಕ ಅಂದ್ರೆ ನಮ್ಮದು ಭೌತಿಕ ಶರೀರದ, ದೇವತೆಗಳದು ಮಾಯಿಕ ಶರೀರದ. ಜೀವರೋಳಾಯಿತು ಭೌತಿಕ ದೇಹ, ದೇವರೋಳಾಯಿತು ಮಾಯಿಕ ದೇಹ, ಅವರಿಗೂ ಪಾಶೋಪಾಸಕರೆಂಬ ವಿವರಣೆ ಯಶುವುದು ಮಹಿಮಾಲಂಬ ಪರಮಾರ್ಥ ಗೀತೆಯೊಳಗೆ. ಮೊದಲೇ ಆಕಿ ಆದಿಶಕ್ತಿ ಮಾಯಾವಿ ಅದಾಳ, ಮಾಯಾವಿಗಳ ಮೇಲೆ ಮಹಾಮಾಯಾವಿ ಅದಾಳ. ಅನಂತ ರೂಪ ಧಾರಣ ಮಾಡಿದ್ರು ಪರಮಾತ್ಮ ಯುದ್ಧ ಮಾಡಕ್ಕೆ ಚಾಲು ಮಾಡ್ದ. ಒಂದು ಹನಿನೂ ಒಂದು ಹಮೀನೂ ರಕ್ತ ಬರಲಾರ್ದಂಗೆ ದೇವಿ ಅದನ್ನು ಸ್ವಾಹ ಮಾಡಿದ್ದು. ದೇವಿ ಎಲ್ಲ ರಕ್ಕಸರನ್ನು ನುಂಗಿಬಿಡ್ಲು. ಆ ಸಮಯದೊಳಗೆ ಉಪಟಳದಿಂದ ಮುಕ್ತಾಯಿತು ಜಗತ್ತು. ಆ ಸಮಯದೊಳಗೆ ಎಲ್ಲ ದೇವತೆಗಳು ದೇವಿಯನ್ನು ಕುರಿತು ಪ್ರಾರ್ಥನೆ ಮಾಡ್ತಾ ಇದಾರ. ಆಗ ಋಷಿಮುನಿಗಳೆಲ್ಲ ಅಂದರು, ನೀನೀಗ ಇಲ್ಲಿಂದ ಹೋಗಬೇಡ ದೇವಿ, ನಿಮ್ಮ ಜಾಗೃತ ಸ್ಥಾನ ಆಗ್ಲಿದ್ದು ಪರಮಾತ್ಮಂದು ಜಾಗೃತ ಸ್ಥಾನ ಆಯ್ತದು, ಮಹಾಂಕಾಲನಾಗಿ ನೀ ಇಲ್ಲೇ ವಾಸ ಮಾಡಬೇಕು, ಶಾಶ್ವತವಾಗಿ ಬಂದ ಭಕ್ತರಿಗೆ ಆಶೀರ್ವಾದ ಮಾಡಬೇಕು ಪರಮಾತ್ಮ. ದೇವಿ ಮಹಾಕಾಳಿಯಾಗಿ ಇಲ್ಲೇ ಇರಬೇಕು, ದೇವಾನಿ ಮಹಾಕಾಲನಾಗಿ ಇಲ್ಲೇ ಇರಬೇಕು ಉಜ್ಜಯಿನಿಯೊಳಗೆ. ಈ ರೀತಿ ಉಜ್ಜಯಿನಿಯೊಳಗೆ ಮಹಾಕಾಲ ಮಹಾಕಾಳಿಯಾಗಿರುವುದರಿಂದ ಸಿದ್ಧಾರೂಢಪ್ಪನವರಂದರು ಇದು ಪರಮಾತ್ಮನ ಲೀಲಾಭೂಮಿ ಅದ. ಕೈಲಾಸವಾಸಿಯಾಗಿರುವ ಶಂಕರ, ಔಡರ ದಾನಿಯಾಗಿರುವ ಪರಮಾತ್ಮ, ಭಕ್ತವತ್ಸಲನಾಗಿರ್ತಕ್ಕಂಥ ಪರಮಾತ್ಮ, ದೇವಾದಿ ದೇವನಾಗಿರುವ ಶಂಕರ ಭೂಮಿ ಮ್ಯಾಲ ಅವತಾರ ಮಾಡಿ ಓಂಕಾರೇಶ್ವರದೊಳಗೆ ಲೀಲೆಯನ್ನು ಮಾಡಿದಾನ. ಅಲ್ಲಿ ನದಿ ಓಂ ರೂಪದೊಳಗೆ ಹರಿದದ, ನರ್ಮದಾ ನದಿ. ನರ್ಮದಾ ನದಿ ದಡದೊಳಗೆ ಅದ, ನಡುಗಡ್ಡೆ ಇತ್ತಂಗೆ ಮಧ್ಯದೊಳಗದ. ಅಲ್ಲೇನಪ್ಪ ಅಂತ ಕೇಳಿದ್ರ ಓಂಕಾರೇಶ್ವರ. ಅರಸರು ಉಜ್ಜಯಿನಿಯಿಂದ ಮುಂದೆ ಅಲ್ಲಿಗೆ ಹೋಗ್ತಾ ಇದ್ದಾನೆ. ಉಜ್ಜಯಿನಿಯೊಳಗೆ ಮಹಾಕಾಲ, ಆ ಮಹಾಕಾಲನ ದರ್ಶನ ಮಾಡಿಕೊಂಡು ಮಹಾಕಾಳಿ ಗುಡಿಯೊಳಗೆ ಹೋಗ್ತಾ ಇದ್ದಾನೆ ಸಿದ್ಧಾರೂಢಪ್ಪನವರು. ಹೋಗಿ ಮಹಾಕಾಳಿಯ ದರ್ಶನವನ್ನು ತೆಗೆದುಕೊಂಡು ಮಹಾಕಾಳಿಯು ನನ್ನ ಏಕಾಂಶದ ಶಕ್ತಿ ಇರುವಳು ಎಂದು ತಿಳಿದುಕೊಂಡರು. ಅಲ್ಲಿಂದ ಹೊರಟು ಓಂಕಾರೇಶ್ವರಕ್ಕೆ ಬಂದರು. ಭಾರಿ ಮಜಾ ಹೇಳಿದ್ರು ಸಿದ್ಧಾರೂಢಪ್ಪನವ್ರು. ಗುಡಿಯಾಗ ಹೋಗ್ಯಾರ ಅಂತಂದ್ರ ಅಲ್ಲಿ ಹೋಗಿ ವಿಚಾರ ಮಾಡ್ತಾರ, ಈ ದೇವಿ ನಂದು ಒಂದು ಭಾಗದೊಳಗೆ ಅದಾಳಿಕಿ, ಏಕಾಂಶ ಒಂದೇ ಅಂಶದೊಳಗೆ. ಬ್ರಹ್ಮದೊಳಗೆ ನಾಲ್ಕು ಪಾದವ, ನಾಲ್ಕು ಅಂಶ ಅದಾವ. ವಿದ್ಯಾಪಾದ, ಅವಿದ್ಯಾಪಾದ, ಆನಂದಪಾದ, ತೂರ್ಯಪಾದ ಅಂತ ಬ್ರಹ್ಮದೊಳಗೆ ನಾಲ್ಕು ಭಾಗ ಅದ.
ಅದ್ರ ಒಳಗ ಅವಿದ್ಯಾ ಪಾದ ಮಾಯ ಇದು, ಅದು ಏಟದ ಒಂದೇ ಭಾಗದೊಳಗದ, ಮೂರು ಭಾಗ ಮತ್ತು ಬೇರೆ ಅದಾವ. ಆನಂದ ಪಾದ, ತೂರ್ಯ ಪಾದ, ಇವು ಅದಾವ. ವಿದ್ಯಾಪಾದ, ಆನಂದ ಪಾದ, ತೂರ್ಯಪಾದ, ಮೂರು ಮೂರು ಒಂದು ಕಡೆ ಇದ್ದರ ಅದ್ರಾಗ ಎಲ್ಲೋ ಏಕಾಂಶದೊಳಗೆ ದೇವಿ ಅದಳ. ನನ್ನ ಸ್ವರೂಪದೊಳಗೆ ಏಕಾಂಶದೊಳಗೆ ನೀ ನನ್ನೊಳಗೆ ತೋರುವಿದಿ, ಸಮುದ್ರದೊಳಗೆ ತೆರೆ ತೋರಿನ. ಅದನ್ನೇ ಸಾಧು ವಿಶ್ವಲ್ದಾಸ್ಜಿಯವರು ವಿಚಾರ ಸಾಗರದೊಳಗೆ ಮಂಗಲಾಚರಣದೊಳಗೆ ಅಬ್ಧಿ ಅಪಾರ ಸ್ವರೂಪ ಮಮ ಲಹರಿ ವಿಷ್ಣು ಮಹೇಶ್ ವಿಧಿರವಿಚಂದ್ರ ವರುಣ ಯಮ ಶಕ್ತಿ ಧನೇಶ ಗಣೇಶ್ ಜಾಕೃಪಾಲು ಸರ್ವಜ್ಞಕೋ ಹಿಯಧಾರತ ಮುನಿ ಧ್ಯಾನ್ ತಾಕೋ ಹೋತ ಉಪಾಧಿ ತೈ ಮೋಮೈ ಮಿಥ್ಯಾ ಭಾನ್. ಅದ್ಭುತ ಮಾತು ಹೇಳಿದ್ದು. ಸಮುದ್ರದೊಳಗೆ ಎಷ್ಟು ತೆರೆಯವಂದ್ರೆ ಯಾರು ಹೇಳಬೇಕು? ತರಂಗಗಳು, ಲಾಟ್ ತೆರೆ. ಸಮುದ್ರದೊಳಗೆ ತೆರೆಗಳು ಹೆಂಗ ಏಳ್ತಾವೋ ಹಾಂಗ ನನ್ನ ಚೈತನ್ಯ ಶರದಿಯೊಳಗೆ, ಚೈತನ್ಯ ರೂಪ ಸಮುದ್ರದೊಳಗೆ ದೇವಿ ಅನ್ನುವವು ಸಪ್ತ ಮಾತೃಕೆ ಅನ್ನುವಂಥವು ತೆರೆಗಳು. ಚಿದಾಕಾಶದೊಳಗ ನನ್ನ ಚಿತ್ತೆನ್ನುವ ಶರದಿಯೊಳಗೆ, ಚೈತನ್ಯ ಎನ್ನುವ ಶರೀರದ, ಚೈತನ್ಯ ಎನ್ನುವ ಸಾಗರದೊಳಗ ಹೇ ದೇವಿ, ನೀ ಪೂರ್ಣ ಅಲ್ಲ, ಪೂರ್ಣ ಬ್ರಹ್ಮ ನಾನಿದ್ದೀನಿ, ಅಂಶ ನೀ ಇದ್ದಿ, ಅಂಶಿ ನಾ ಇದ್ದೀನಿ. ನೀನು ನನ್ನಲ್ಲಿಯೇ ಆಶ್ರಯಿಸಿ ಇಷ್ಟು ಮಹಿಮಾ ಮಾಡಿದ್ದೀನಿ. ದೇವಾನು ದೇವತೆಗಳೆಲ್ಲ ನಿನ್ನ ಪ್ರಾರ್ಥನೆ ಮಾಡಿದ್ರು, ಕಾಳಿ ಬಾ, ಪರಮಾತ್ಮ ಯುದ್ಧ ಮಾಡ್ತಾ ಇದ್ದಾನ ರಾಕ್ಷಸನ ಜೊತೆಗೆ, ಅವ ಸೋಲಕ್ ತಯಾರಿಲ್ಲ, ಒಂದು ತೊಟ್ಟ ರಕ್ತ ಹೊರಗೆ ಚಿಮ್ಮುತ್ತು ಅಂದ್ರೆ ಮಹಾನ್ ಬಲಶಾಲಿ ಅವನಂತವನೇ ಎಷ್ಟೋ ಜನ ತಯಾರಾಗ್ತಾ ಇದಾರ, ನೀ ಬಾ ಅಂದಾಗ ದೇವಿ ಪ್ರಕಟ ಆದಳು. ದೇವಿ ಸಪ್ತಮಾತೃಕೆಯರ ಜೊತೆಗೆ ಬಂದಳು. ಬಂದು ಎಷ್ಟು ಜನ ರಕ್ಕಸರಾಗ್ಯಾರ ಅಷ್ಟು ರೂಪ ಧಾರಣ ಮಾಡಿ ಎಲ್ಲರ ಸಂಹಾರ ಮಾಡಿ ನುಂಗಿಬಿಟ್ಲು ದೇವಿ. ಆಗ ಎಲ್ಲ ದೇವತೆಗಳು ಕೂಡಿ ಆ ಮಹಿಷಾಸುರ ಮರ್ದಿನಿ ಸ್ತೋತ್ರ ಬರ್ದಾರಲ್ಲ, ಜಯ ಜಯ ಹೇ ಮಹಿಷಾಸುರ ಮರ್ದಿನಿ ರಮ್ಮ ಕಪರ್ದಿನಿ ಶೈಲಸುತೆ, ಆ ರೀತಿ ಎಲ್ಲ ದೇವತೆಗಳು ನಿನ್ನ ಮಹಿಮೆಯನ್ನು ಹಾಡಿ ದೇವತೆಗಳು ಪ್ರಾರ್ಥನೆ ಮಾಡಿದ್ರು. ಈ ಉಜ್ಜಯಿನಿ ಮಹಾನಗರದೊಳಗೆ ಘಟನೆ ಘಟಿಸಿದ ಸಲುವಾಗಿ ಶಾಶ್ವತವಾಗಿ ನೀ ಇಲ್ಲಿ ನೆನೆಸು ತಾಯಿ ಅಂತ ಹೇಳಿದ ಸಲುವಾಗಿ ನೀ ಏನು ನೆಲೆಸಿದೆಯಲ್ಲ, ನಿನ್ನ ಮಹಿಮಾ ಶಾಸ್ತ್ರದೊಳಗೆ ಭಾಳ ವರ್ಣನೆ ಮಾಡಿದಾರ, ಪುರಾಣದೊಳಗೆ ನಿನ್ನ ಲೀಲಾ ವರ್ಣನೆ ಮಾಡ್ಯಾರ ಖರೆ, ನೀ ನನ್ನೊಳಗೆ ತೋರ್ತಿ, ನನ್ನೊಳಗೆ ಅಡಗತಿ, ನಿನಗೆ ಆಧಾರನೂ ನಾನೇ, ನಿನಗೆ ಅಧಿಷ್ಠಾನನೂ ನಾನೇ. ಕಿದೆ ಅಂದದನ್ನು ಏಟು ಚಂದ ಶಬ್ದ ಪ್ರಯೋಗ ಮಾಡಿದ್ದಾರೆ ಇಲ್ಲಿ, ಬಹಳ ಆಶ್ಚರ್ಯದ ಶಬ್ದದ. ಮಹಾಕಾಳಿಯು ನನ್ನ ಏಕಾಂಶದ ಶಕ್ತಿ ಇರುವಳು, ನಂದು ಒಂದು ಅಂಶದ ಶಕ್ತಿ ಇಷ್ಟ ಲೀಲಾ ಮಾಡ್ಯಾರ.
ನಾನು ಪೂರ್ಣ ಬ್ರಹ್ಮ. ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಚಿಂತನ ಇದು ಚಿಂತನ, paramartha chintana. ವಾಚನ ಇದು ವಾಚನ, ಶ್ರೀ ಗಣೇಶಾನಂದ ಮಹಾರಾಜರ ದಿವ್ಯ ಅನುಭವದ ಚಿಂತನ.